ನೋಡಿ ನೀವು ಇನ್ನ ಸರಿಯಾಗಿ ನಿಮಗೆ ತರಸದ ವಾಣ ಇಡ್ರಿ ವಾಹನವನ್ನು ಚಲಾಯಿಸುತ್ತಿದ್ದಾರೆ ನರ್ಗತ್ಯ ವಹುದು ನೀನು ತಿಳಿದುಕೋ ಸೀಟ್ ಬೆಲ್ಟ್ ಧರಿಸಿದೆ ವಾಹನವನ್ನು ಚಲಾಯಿಸಿದರೆ ಆ ಅದ ಆದ ಕಾರಣ ನಾನು ನಿನ್ನ ಬಾಕಿ ಇರುತ್ತೇನೆ ನೀನು ಎಂದುಲ್ಟ್ ಧರಿಸಿ ವಾಹನವನ್ನು ಚಲಾಯಿ ಒಯ್ಯಗು ಬೇಡ ನೀನು ಹೆಲ್ಮೆಟ್ ಧರಿಸಿದ್ರೆ ಗಾಡಿಯನ್ನು ಚಲಾಯಿಸಬೇಡ ಏಕೆಂದರೆ ನಾನು ನಿನ್ನೆ ಹಿಂಬದಿ ಇರುತ್ತೇನೆ ನೀನು ಹೆಲ್ಮೆಟ್ ಧರಿಸಿದ್ರೆ ವಾಹನವನ್ನು ಚಲಾಯಿಸಿದರೆ ಮುಂದೊಂದು ದಿನ ನಿನ್ ಆಪತ್ತು ಆದರೆ ನಿನ್ನ ಇನ್ನು ನಾನು ಇರುತ್ತೇನೆ ಏಕೆಂದರೆ ನಿನ್ನನ್ನು ಹಿಮಲೋತಕ್ಕೆ ಒಯ್ಯಲು ನಿನ್ನನ್ನು ಬೆಂಗಳೂರಿನಿಂದ ಮಂಗಳೂರು ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತಕ್